ಐನೂರರಷ್ಟು ಸದಸ್ಯತ್ವವನ್ನು ಒಳಗೊಂಡ ಸಂಘವು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹಳೆಯ ಸದಸ್ಯರನ್ನು ಒಟ್ ಅವರ ಒಟ್ಟಿಗೆ ಇನ್ನೂ ಮುನ್ನೂರು ಜನ ಸದಸ್ಯರನ್ನು ನೋಂದಾಯಿಸುವ ಗುರಿಯನ್ನು ಇಟ್ಟುಕೊಂಡು ಕಾರ್ಯರೂಪಕ್ಕಿಳಿದ ಸಂಘವು ಆಡಳಿತ ಮಂಡಳಿ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರ ಸಹಕಾರದಿಂದ ಮುನ್ನೂರರ ಗುರಿ ಮೀರಿ ನಾನೂರೊಂದು ಸದಸ್ಯತ್ವವನ್ನು ನೋಂದಾಯಿಸುವ ಮೂಲಕ ಶೇಕಡ ಮೂವತ್ನಾಲ್ಕರಷ್ಟು ಹೆಚ್ಚಿನ ಪ್ರಗತಿ ಸಾಧಿಸಿರುತ್ತದೆ. ಈ ರೀತಿಯಾಗಿ ಸದಸ್ಯತ್ವದ ಷೇರು ನಾಲ್ಕು ಲಕ್ಷ ಒಂದು ಸಾವಿರ ರೂಪಾಯಿಗಳಿಗೂ ಹೆಚ್ಚು ಹೆಚ್ಚು ನಾಲ್ಕು ಸಾವಿರದ ನಾಲ್ಕು ಲಕ್ಷ ಒಂದು ಸಾವಿರ ರೂಗಳು ಹಾಗೂ ಹೆಚ್ಚುವರಿ ಷೇರು ಒಂದು ಲಕ್ಷ ನಲವತ್ತು ಸಾವಿರದ ಒಂಬೈನೂರು ಮತ್ತು ಎ ವರ್ಗದ ಸಹಕಾರ ಸಂಘಗಳಿಂದ ಮೂವತ್ತು ಸಾವಿರ ರೂಗಳು ಒಟ್ಟು ಸೇರಿ ಐದು ಲಕ್ಷ ಎಪ್ಪತ್ತೊಂದು ಸಾವಿರದ ಒಂಬೈನೂರು ರುಗಳಷ್ಟು ಸಂಗ್ರಹಿಸ್ ಸಂಗ್ರಹಿಸಲಾಗಿರುತ್ತದೆ. ಈ ರೀತಿಯಾಗಿ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಒಟ್ಟು ಷೇರು ಬಂಡವಾಳ ನಲವತ್ತು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಐನೂರ ಎಂಬತ್ತೈದು ರೂಗಳಿಗೆ ಹೆಚ್ಚಿಸಿಕೊಂಡು ಒಟ್ಟು ಷೇರು ಬಂಡವಾಳದ ನಲವತ್ತು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಐನೂರು ಎಂಬತ್ತೈದು ರೂಗಳು ಹೆಚ್ಚಿಸಿಕೊಂಡಿರುತ್ತೇವೆ. ಎ ವರ್ಗದ ಸದಸ್ಯ ಸಂಘಗಳ ಷೇರು ಬಂಡವಾಳವನ್ನು ಇಪ್ಪತ್ತೊಂಬತ್ತು ಲಕ್ಷ ಇಪ್ಪತ್ನಾಲ್ಕು ಸಾವಿರದ ಐನೂರ ಎಂಬತ್ತೈದು ರೂಗಳು ಸಂಗ್ರಹ ಮಾಡಿ ಶೇಕಡಾವಾರು ಎಪ್ಪತ್ತೆರಡು ಪಾಯಿಂಟ್ ಆರು ಏಳರಷ್ಟು ಹೆಚ್ಚಿಸಿಕೊಂಡಿರುತ್ತೇವೆ. ನೋಂದಾಯಿಸಿಕೊಂಡಿರುವ ಎಲ್ಲ ಷೇರುದಾರರಿಗೂ ಗುರುತಿನ ಚೀಟಿ ಅಂದರೆ ಸ್ಮಾರ್ಟ್ ಕಾರ್ಡ್ ಮತ್ತು ಶೇರ್ ಸರ್ಟಿಫಿಕೇಟ್ ನೀಡಲು ಕ್ರಮ ಇಡಲಾಗಿರುತ್ತದೆ. ಸಂಘವು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮರಣ ಹೊಂದಿದ ಐದು ಜನ ಷೇರುದಾರ ಸದಸ್ಯರಿಗೆ ಸದಸ್ಯರಿಗೆ ತಲಾ ಎರಡೂವರೆ ಸಾವಿರ ರೂಪಾಯಿಗಳಂತೆ ಒಟ್ಟು ಹನ್ನೆರಡು ಸಾವಿರದ ಐನೂರು ರೂಗಳನ್ನು ಮರಣ ಪರಿಹಾರ ನಿಧಿಯಿಂದ ನೀಡಲಾಗಿರುತ್ತದೆ. ಸಂಘದಲ್ಲಿ ಷೇರುದಾರರನ್ನು ಹೆಚ್ಚಿಸಿಕೊಳ್ಳುವ ರೀತಿಯಲ್ಲಿ ನಮ್ಮ ಸಂಘವೂ ಸಹ ವಿವಿಧ ಸಹಕಾರ ಸಂಘಗಳಲ್ಲಿ ತಮ್ಮ ಹೂಡಿಕೆಯನ್ನು ಷೇರು ರೂಪದಲ್ಲಿ ಬಂಡವಾಳ ಹೂಡಿ ಅದರಂತೆ ಕರ್ನಾಟಕ ರಾಜ್ಯ ಮಾರಾಟ ಮಹಾಮಂಡಳಿಯಿಂದ ನಮ್ಮ ಹೂಡಿಕೆಗೆ ಅನುಗುಣವಾಗಿ ಇಪ್ಪತ್ತು ಪರ್ಸೆಂಟ್ ಡಿವಿಡೆಂಟ್ ಪ್ರಕಾರ ಒಂದು ಲಕ್ಷ ರೂಗಳನ್ನು ಸ್ವೀಕರಿಸಿರುತ್ತೇವೆ. ಅದೇ ರೀತಿ ಕ್ರಿಬ್ಕೋ ಸಂಸ್ಥೆಯಿಂದ ಎರಡು ಸಾವಿರ ರೂಗಳು ಡಿವಿಡೆಂಟ್ ಪಡೆದಿರುತ್ತೇವೆ. ಪ್ರಧಾನಮಂತ್ರಿ ಜನೌಷಧಿ ಪ್ರೋತ್ಸಾಹ ಧನದಿಂದ ಮೂವತ್ತ ಎರಡು ಲಕ್ಷ ಮೂವತ್ತಾರು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ಒಟ್ಟು ಸೇರಿ ಪ್ರೋತ್ಸಾಹಧನ ಲಾಭಾಂಶ ಎರಡು ಸೇರಿ ನಲವತ್ತೆರಡು ಲಕ್ಷ ಐವತ್ತಾರು ಸಾವಿರದ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರದ ಆರುನೂರ ಎಪ್ಪತ್ತೊಂಬತ್ತು ರೂಗಳನ್ನು ಡಿವಿಡೆಂಟ್ ಮತ್ತು ಪ್ರೋತ್ಸಾಹ.
ಅದನ್ನು ನೆರವೇರಿಸ್ತೀವಿ. ಇತರ ನಿಧಿಗಳ ಮೊತ್ತ ಒಂದು ಕೋಟಿ ಮೂವತ್ತೆಂಟು ಸಾವಿರದ ಮೂವತ್ತೆಂಟು ಲಕ್ಷ ಎಪ್ಪತ್ತು ಸಾವಿರದ ಆರುನೂರ ಎಂಬತ್ತ್ಮೂರು. ಈ ಹಿಂದೆ ಇತರ ನಿಧಿಯನ್ನು ಪ್ರತ್ಯೇಕವಾಗಿ ಠೇವಣೀಕರಿಸದೇ ಇದ್ದ ಕಾರಣ ಮುಂದಿನ ಮುಂದಿನ ಇದರಲ್ಲಿ ಸರ್ವ ಸದಸ್ಯರ ಸಭೆಯಲ್ಲಿ ಅನುಮೋದಿಸಬೇಕೆಂದು ವಿನಂತಿ. ಮೇಲೆ ಅನುಷ್ಠಾನಗೊಳಿಸಲು ಯೋಜಿ ಯೋಜಿಸಿರುವ ಯೋಜನೆಗಳ ಅನುಮೋದನೆ ಮತ್ತು ಅಂದಾಜು ವೆಚ್ಚಗಳ ಅನುಮೋದನೆ ಬಗ್ಗೆ ನಬಾರ್ಡ್ ಮತ್ತು ಸರ್ಕಾರ ಸಹಯೋಗದೊಂದಿಗೆ ರೈತ ಬಜಾರ್, ರೈ ಜನತಾ ಬಜಾರ್ ಹಾಗೂ ರೈತ ಭವನ ನಿರ್ಮಾಣ ಮತ್ತು ಸಂಘದ ಕಚೇರಿ ನಿರ್ಮಾಣಕ್ಕೆ ಯೋಜನೆ ರೂಪಿಸಿದ್ದು, ಈ ಯೋಜನೆ ಅನುಷ್ಠಾನಕ್ಕೆ ಐದು ಕೋಟಿ ಎಂದು ಅಂದಾಜಿಸಲಾಗಿದೆ. ಈ ಮೊತ್ತವನ್ನು ನಬಾರ್ಡ್ನ ಎಂಎಸ್ಸಿ ಯೋಜನೆಯಡಿ ಬ್ಯಾಂಕಿನಿಂದ ಸಾಲ ಪಡೆದು ಯೋಜನೆಯನ್ನು ಅನುಷ್ಠಾನಗೊಳಿಸಲು ಯೋಜನೆ ರೂಪಿಸಿದ್ದು, ಈ ಯೋಜನೆಗೆ ಸರ್ವ ಸದಸ್ಯರ ಸಭೆಯು ಅನುಮೋದನೆ ನೀಡಬೇಕೆಂದು ಕೋರಿದೆ. ಹಾಗೆ ಈ ವ್ಯವಹಾರವನ್ನ ವಾರ್ಷಿಕ ಹತ್ತು ಕೋಟಿಗಳಿಗೆ ಹೆಚ್ಚಿಸಲು ಯೋಜನೆಯನ್ನು ರೂಪಿಸುವುದರಿಂದ ರೈತ ಭವನ ನಿರ್ಮಾಣ ಮಾಡಿದಲ್ಲಿ ಇದು ಆಗೋದಕ್ಕೆ ಸಾಧ್ಯ. ಇದರಿಂದ ವಾರ್ಷಿಕ ಕನಿಷ್ಠ ಒಂದು ಕೋಟಿಗಳಷ್ಟು ಲಾಭವನ್ನ ಗಳಿಸಬಹುದಾಗಿರುತ್ತದೆ. ಆದ್ದರಿಂದ ಸರ್ವ ಸದಸ್ಯರು ಈ ಯೋಜನೆಗಳಿಗೆ ಅನುಷ್ಠಾನ ನೀಡಬೇಕೆಂದು ವಿನಂತಿ.
ಈ ನಮ್ಮ ಕಮಿಟಿ ಬಂದು, ಈ ಕಮಿಟಿ ಬಂದಾಗ ಈ ಹಿಂದ್ಗಡೆ ನಿಮ್ಮ ಕಾಂ ಹಿಂದ್ಗಡೆ ಇರೋ ಕಾಂಪ್ಲೆಕ್ಸು ಎಂಬತ್ತೈದು ಪರ್ಸೆಂಟ್ ಕೆಲಸ ಆಗಿತ್ತು, ಹದಿನೈದು ಪರ್ಸೆಂಟ್ ಕೆಲಸ ಬಾಕಿ ಇತ್ತು. ಹದಿನೈದು ಪರ್ಸೆಂಟ್ಗೆ ನಾವು ಹದಿನಾರು ಲಕ್ಷ ಖರ್ಚು ಮಾಡಿ ಅದನ್ನ ಓಪನ್ ಮಾಡಿದ್ವಿ. ಅಷ್ಟೊತ್ತಿಗೆ ಈ ಸಂಘದಲ್ಲಿ ಸುಮಾರು ಸುಮಾರೇನು ಸರಿಯಾಗಿ ಹೇಳ್ಬೇಕಂದ್ರೆ ಒಂದು ಕೋಟಿ ಮೇಲೆ ಸಾಲ ಇತ್ತು. ಈ ನಮ್ಮ ಈ ಐದು ವರ್ಷದ ಅವಧಿಯಲ್ಲಿ ನಾವು ಫಸ್ಟ್ ಬಂದಾಗ ಒಂದು ಕೋಟಿ ಸಾಲ ಇತ್ತು, ಹದಿನೈದು ಹದಿನಾರು ಲಕ್ಷ ಕೆಲಸ ಬಾಕಿ ಇತ್ತು. ನಾವು ನೀವು ನಮಗೆ ನೀವು ಜವಾಬ್ದಾರಿ ಕೊಟ್ಟ ಮೇಲೆ ಅದನ್ನು ಪೂರೈಸಿ ಆ ಕೆಲಸ ಮುಗಿಸಿದ್ವಿ. ಜೊತೆಗೆ ಆಗ ಒಂದು ಇಪ್ಪತ್ತೈದು ಲಕ್ಷ ಸಾಲ ಅದು ಡಿಪಾಸಿಟ್ ಬಂದಿತ್ತು, ಅದನ್ನ ಒಂದು ಸಾಲ ತೀರಿಸಿದ್ವಿ. V Hunasahalli V S S ಎನ್ಗೆ ಒಂದು ಹತ್ತು ಲಕ್ಷ ಅದರಲ್ಲಿ ಸಾಲ ತೀರಿಸಿದ್ವಿ. ಸಾಲ ತೀರಿಸಿ ಅಲ್ಲಿಂದ ಪ್ರಾರಂಭ ಮಾಡಿ ಈಗ ನಮ್ಮ ಕೃಷ್ಣಣ್ಣವ್ರು ಏನ್ ಹೇಳ್ತಾರೆ, ಇಲ್ಲಿ ಯೋಜನೆ ಯೋಜನೆ ಇದನ್ನ ಕಟ್ಟೋದಿಕ್ಕೆ ಅಧಿಕಾರನೇ ಇರಲಿಲ್ಲ ನಮ್ಮ ಸಂಘಕ್ಕೆ. ಯಾಕಂದ್ರೆ ಇದು ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲಿ ಇದನ್ನ ಇಂಡಸ್ಟ್ರಿಯಲ್ ಆಗಿ ಕನ್ವರ್ಷನ್ ಮಾಡಿದ್ರು. ಅದನ್ನ ಇದು ಇದು ವಾಣಿಜ್ಯ ಅಂತ ಹೇಳ್ತಾರೆ. ನಾವು ಯಾವಾಗ ಬಾಡಿಗೆ ಕೊಡ್ತೀರೋ ಅದು ವಾಣಿಜ್ಯ ಆಗುತ್ತೆ. ವಾಣಿಜ್ಯ ಕಟ್ಟಬೇಕು, ವಾಣಿಜ್ಯ ಕಟ್ಟಡ ಕಟ್ಟಬೇಕಾದ್ರೆ ಸರ್ಕಾರದಲ್ಲಿ ಈ ಇಂಡಸ್ಟ್ರಿಯಲ್ನಿಂದ ಈ ವಾಣಿಜ್ಯಕ್ಕೆ ಪರಿವರ್ತನೆ ಆಗಬೇಕು. ಈ ಒಂದು ಎರಡು ಎಕರೆ ಮೂವತ್ತೊಂದು ಗುಂಟೆ ಜಮೀನು ಆಗಿರ್ಲಿಲ್ಲ. ಆಗ ಅವರು ಪ್ರಯತ್ನ ಪಟ್ಟಿದ್ರು. ಅಂದ್ರೆ ಕೆ ಜಿ ಎಫ್ ನಗರಾಭಿವೃದ್ಧಿ ಇಲಾಖೆಯಲ್ಲಿ ಮಾತ್ರ ಅರ್ಜಿ ಹೋಗಿತ್ತು ನಾವು ವಹಿಸ್ಕೊಂಡಾಗ. ಅದನ್ನ ಅಲ್ಲಿಂದ ಮೂವ್ ಮಾಡಿ ಯಾಕಪ್ಪ ಹಾ ಅದಕ್ಕೆ ಹಲವಾರು ಕ್ವೈರಿಗಳು ಹಾಕಿದ್ರು. ಆ ಕ್ವೈರಿಗಳನ್ನು ನಾವು ಇದಕ್ಕೆ ಯಾವುದೇ K P T C L ಆಕ್ಟಲ್ಲಿ ಕೇಸಿಲ್ಲ, ಯಾವುದೇ ಭೂ ಪರಿವರ್ತನೆ ಆಗಿಲ್ಲ, ಇದ್ರ ಮೇಲೆ ಯಾವುದೇ ದಾವೆಗಳಿಲ್ಲ, ಇವೆಲ್ಲಾನು ಎ ಸಿಯಿಂದ ಕಳಿಸಿ ಅಲ್ಲಿ ಫಾರ್ವರ್ಡ್ ಮಾಡಿಸಿ ಆಮೇಲೆ ಸರ್ಕಾರಕ್ಕೆ ಹೋಗಿ ಸರ್ಕಾರದಿಂದ ಇನ್ನೂ ಎರಡು ಮೂರು ಕ್ವೈರಿಗಳು ಹಾಕಿ ಆಮೇಲೆ ಕೊನೆಯದಾಗಿ ಒಂದು ಆರು ತಿಂಗಳ ಹಿಂದೆ, ಸುಮಾರು ಒಂದು ವರ್ಷದ ಹಿಂದೆ ನಮ್ಮ ಶಾಸಕರ ಗಮನಕ್ಕೆ ತಂದು ಇದು ಇನ್ನೇನಾದ್ರೂ ಈ ಒಂದು ಕೋಟಿ ಸಾಲ ತೀರಿಸ್ಬೇಕಾದ್ರೆ ಇಲ್ಲಿ ಏನಾದ್ರೂ ಒಂದು ನಾವು ಒಂದು ಸಂಘಕ್ಕೆ ಲಾಭ ಬರೋ ತರ ಮಾಡ್ಬೇಕಾದ್ರೆ ಇದು ಭೂ ಪರಿವರ್ತನೆ ಆಗ್ಬೇಕು ಅಂತ ಅವ್ರನ್ನ ಕೇಳ್ಕೊಂಡಾಗ ಪ್ರಯತ್ನ ಪಟ್ಟು ಅವರು ಸುಮಾರು ಒಂದು ನಾಲ್ಕು ತಿಂಗಳಾಯ್ತು ಅದನ್ನ ಭೂ ಪರಿವರ್ತನೆ ಮಾಡಿಕೊಟ್ರು. ಇದು ಸರ್ಕಾರ ನಮ್ಮ ಶಾಸಕರಿಗೆ ಸೇರ್ಬೇಕಾಗಿದ್ದ ಒಂದು ಗೌರವ. ನಿಮ್ಮೆಲ್ಲರ ಪರವಾಗಿ ಅವ್ರಿಗೆ ನಾನು ಈ ಮೂಲಕ ಅವ್ರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದೇನೆ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.